ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಬಂದು ಎಲ್ಲಾರ್ಗು ಹೇಳೋಂಗಿಲ್ಲ, ಮೊದ್ಲೇದಾಗಿ ಯಾರ್ಯಾರೆಲ್ಲ ಯೂಟ್ಯೂಬ್ ಒಳಗ ಅಣ್ಣ ತಮ್ಮ ಇದ್ರು ಎಲ್ರಿಗೂನು ಹ್ಯಾಪಿ raksha Bandhan ಅಂತ ಹೇಳ್ತಾ ನಮ್ raksha Bandhan ಇಲ್ಲಿಂದ ಸ್ಟಾರ್ಟ್ ಆಗತ್ ನೋಡ್ರಿ. ಈ ವರ್ಷ ಒಂದ್ ರೀತಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದ್ರ ಮಧ್ಯಾಹ್ನ ಮ್ಯಾಗ ಚಲೋ ಆಕತೈತಿ. ಪ್ರತಿ ವರ್ಷ ಏನಾಕಿತ್ತಾರ ಬೆಳಗ್ ಬೆಳಗ್ಗೆ ಅದು ಏನೈತಲ್ಲ ಎಂಟ್ ಗಂಟೆ ಅಂದ್ರ ಬಾಳ ದೂರ ಏನ ಲೇಟ್ ಆಗ್ಬಿಡ್ತಿತ್ತು. ಬೆಳಗ್ಗೆ ಎದ್ದು ಒಂದ್ ಆರ್ ಗಂಟೆ ಅಷ್ಟೊತ್ತಿಗೆಲ್ಲ ಸ್ಟಾರ್ಟ್ ಆಗ್ಬಿಡ್ತೈತಿ. ಈಗ ಪೂಜೆ ಮಾಡೇನ್ ಹಂಗಾಗಿ ನೋಡ್ರಿ ಇಲ್ಲೆಲ್ಲ ಕೈ ಬೆಳೆಲ್ಲ ರೆಡ್ ರೆಡ್ ಕಾಣತ್ಬಿಟ್ಟವು. ಸದ್ಯಕ್ ಫಸ್ಟ್ ದೇವ್ರ ಪೂಜೆ ಮಾಡಿದೆ, ಮಾಡ್ಬಿಟ್ಟು ಈಗ ಆ ನಮ್ ಮನಿಯೊಳಗಿರೋರ್ಗೆ ಏನೈತ್ಲ ರಾಖಿ ಕಟ್ಟಾಕ್ ಹೋಗ್ಬೇಕು. ಟೈಮ್ ಆಗಿತ್ತು. ಜಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂತ ಹೋದ್ರಾಯ್ತ ಅಂತ ಹೇಳಿ ಸ್ಟಾರ್ಟ್ ಮಾಡಾತ್ತೀನಿ ನೋಡ್ರಿ. ಬರೀ ಇವಾಗ ಏನ್ ಆ ರಕ್ತ ಹಚ್ ಹಂಚ್ಕೊಂಡ್ ಹುಟ್ಟಿದಾರ ಅಣ್ಣ ತಮ್ಮ ಅಕ್ಕ ತಂಗಿ ಆಗ್ಬೇಕಂತೇನಿಲ್ಲ. ಆ ಒಂದ್ ಸಂಬಂಧ ಏನೈತ್ ನೋಡ್ರಿ, ಆ ನಂಬಿಕೆ ಇತ್ತಂದ್ರ ಎಲ್ಲಾರು ಅಣ್ಣ ತಂಗಿ ಅಣ್ಣ ತಮ್ಮ ಅನ್ನೋದ್ ಕೊಡಕ. ಯಾಕಂದ್ರ ಅದ್ರೊಳಗು ಶ್ರೇಷ್ಠವಾದ ಒಂದ್ ರಿಲೇಶನ್ ಅಂತಂದ್ರ ಈ ಅಣ್ಣ ತಂಗಿ ಬಾಂಡಿಂಗ್ ಅಂತಾನೆ ಹೇಳ್ಬೋದು. ಆ ನಮ್ ಮನೆಯೊಳಗ ಒಂದ್ ನಾಲ್ಕ್ ಜನ ಅದ್ರ. ಸದ್ಯಕ್ ಸಂತು ಊರಿಗ್ ಹೋಗ್ಯಾನ, ಅಂದ್ರ ನನ್ ಸಣ್ಣ ತಮ್ಮ. ಇವಾಗ ಮೂರ್ ಜನ ಇದ್ರು, ಎಷ್ಟ್ ಜನ ಅದ್ರ ಗೊತ್ತಿಲ್ಲ. ಸದ್ಯಕ್ ಎಷ್ಟ್ ಜನ ಇದ್ದಾರ ಕಟ್ಟಿ ಬರ್ಬೇಕು. ಬರ್ರಿ ಇವಾಗ ರಾಖಿ ಕಟ್ಟಾಕ್ ಹೋಗೋಣ.
ನಾನು ಬಂದ್ ನೋಡ್ರಿ ರಾಖಿ ಹಬ್ಬಕ್ಕೆ ಏನೈತ್ಲ ಅವ್ವಾರ್ ಮನಿಗ್ ಬಂದೆ. ಬರಟಿಗೆ ಇಲ್ಲೆಲ್ಲಾರು ರಾಖಿ ಇಟ್ಟಾರ ನೋಡ್ರಿ.
ನಾ ಕಟ್ಟೋದು ಸ್ವಲ್ಪ ಜನಕ್ಕಾದ್ರೂನು ಅವ್ವಾರ್ ಮನ್ಯಾಗ ಏನ್ ಹುಡುಗರು ಅದಾರಲ್ಲ ಎಲ್ರಿಗೂ ಕಟ್ಟಾಕಂತ ರೆಡಿ ಮಾಡಿ ಇಟ್ಟಿವಿ. ಇಲ್ಲಿಂದ ಏನೈತಲ್ಲ ನಮ್ Rakhi habba ಸ್ಟಾರ್ಟ್. ಈ ಸಲ Rakhi habba ಬಾಳ್ ವಿಶೇಷ ಯಾಕಂತಂದ್ರ ಇಲ್ಲಿ ನೋಡ್ರಿ ಕ್ಯೂಟೆಸ್ಟ್ ಅಣ್ಣ ತಂಗಿ ಅಂತಾನೆ ಹೇಳ್ಬೋದು. ಇವ್ರಿಂದಾನೇ ಈ ಸಲ Rakhi habba ಏನೈತಲ್ಲ ಒಂಥರ ಸ್ಪೆಷಲ್ ಅನ್ಬೋದು. ಆ ಎರಡು ಏನೈತ್ ನೋಡ್ರಿ, ಇಬ್ರು ಒಬ್ಬೊಬ್ರು ತಮ್ಮನ್ ಮಕ್ಳೇನ, ಆ ಅಣ್ಣ ತಂಗಿ. ಈ ಕಡೆ ನಿಮಗ್ ಕಾಣಿಸ್ತಾರ ಇದ್ರೊಳಗ ಅವ್ರಿಬ್ಬರು ರಾಖಿ ಹಬ್ಬನ ಒಂದ್ ರೀತಿ ಸ್ಪೆಷಲ್ ಕಾಣಿಸುತ್ತ. ಯಾಕಂದ್ರ ನೋಡಾಕ ಒಂದ್ ಎಷ್ಟು ಚಂದ ಅನ್ಸುತ್ತ. ಇಲ್ಲಿಂದ ನಮ್ಮ Rakhi habba ಏನೈತ್ ನೋಡ್ರಿ ಸ್ಟಾರ್ಟ್ ಆಗತ್ತ. ಇಲ್ಲಿ ನಾನು ನಮ್ ತಮ್ಮಗ್ ಏನೈತಿ ನೋಡ್ರಿ ರಾಖಿ ಕಟ್ಟಾಕತ್ತೀನಿ. ಹ್ಮ್ ಅದು ಬಂದು ಸಾಯಂಕಾಲ, ಸಾಯಂಕಾಲ ಇಲ್ಲ ಆಲ್ಮೋಸ್ಟ್ ಏಳುವರೆ ಏನಾಗಿತ್ತು. ಆ ರಾಖಿ ಕಟ್ಟುವಾಗ ಈ ಸರಿ ಹೇಳ್ದಂಗ ಈ ಭದ್ರಕಾಲ ಇದ್ರ ಯಾವ್ದ ಕಾರಣಕ್ಕೂ ಈ ಆ ಟೈಮ್ ಒಳಗ ರಾಖಿ ಕಟ್ಟಬಾರ್ದು ಅಂತ ಹೇಳ್ತಾರ ನೋಡ್ರಿ. ಹಂಗಾಗಿ ಮಧ್ಯಾಹ್ನ ಟೈಮ್ Rakhi habba ಚಾಲೂ ಆಗತ್ತ. ಆ ನಿನ್ನೆ ಆ, ಬೆಳಗ್ಗೆ ಐದು ಐವತ್ಮೂರ್ಲಿಂತ್ರ ಮಧ್ಯಾಹ್ನ ಒಂದು ಮೂವತ್ಮೂರವರೆಗೂ ಆ ಭದ್ರಕಾಲ ಏನ ಇತ್ತಂತ. ಆ ಭದ್ರಕಾಲದೊಳಗ Rakhi habba ಆಚರಣೆ ಮಾಡಿದ್ರ ಯಾವ್ದೇ ರೀತಿ ಫಲ ನೀಡಂಗಿಲ್ಲ ಅಂತ. ಇದರಿಂದ ಜೀವನದೊಳಗು ಸಂಬಂಧಗಳು ಹಾಳಾಗ್ತಾವ ಅಂತೇಳಿ ಅಂತಾರ. ಆ ಭದ್ರಕಾಲದೊಳಗ ಭದ್ರಕಾಲ ಒಳಗ ರಾಖಿ ಹಬ್ಬನ ಯಾಕ ಆಚರಣೆ ಮಾಡಬಾರ್ದು ಅಂತೇಳಂದ್ರ, ಆ ಭದ್ರಕಾಲದೊಳಗ ಆ ಶೂರ್ಪನಖಿ ಅವ್ರ ಅಣ್ಣ ಅವ್ರ ಅಣ್ಣ ಆದಂತ ರಾವಣಿಗೆ ರಾಖಿ ಕಟ್ಟಿದ್ಲಂತ. ಅದೇ ದಿನ ಅದೇ ದಿನ ಅಲ್ಲ ಅದೇ ವರ್ಷ ರಾವಣಿಗೆ ಸಾವು ಬರುತ್ತ. ಹಂಗಾಗಿ ಮಧ್ಯಾಹ್ನ ಒಂದು ಮೂವತ್ತರಿಂದ Rakhi habba ಚಾಲೂ ಆಗತ್ತ.
ಆ ಈ ವರ್ಷ raksha Bandhan ಟೈಮ್ ಬಂದು ಅದು ಏನು ಒಳ್ಳೆ ಟೈಮ್ ಅಂತ ಏನ್ ಹೇಳ್ತೀವಿ ನೋಡ್ರಿ, ಆ ಟೈಮ್ ಬಂದು ಸಂಜೆ ಆರು ಐವತ್ತಾರ್ಲಿಂತ್ರ ರಾತ್ರಿ ಒಂಬತ್ತು ಎಂಟ್ ನಿಮಿಷದವರೆಗೂನು ಒಳ್ಳೆ ಕಾಲ ಅಂತ. ಹಾಗಾಗಿ ನಮಗೊಂದ್ ರೀತಿ ಏನಂದ್ರ ಟೆನ್ಷನ್ ಇಲ್ಲ. ಯಾಕಂದ್ರ ಆ ರಾತ್ರಿ ಒಳಗ್ ಬೆಳಗ್ಗೆ ಬೆಳಗ್ಗೆ ಕಟ್ಟೋದಂದ್ರ ಆ ಬಾಳ ಅಂದ್ರ ಅಷ್ಟ್ ಮೂಡ್ ಇರಂಗಿಲ್ಲ ನೋಡ್ರಿ. ಯಾಕಂದ್ರ ಬೆಳಗ್ಗೆ ಅಷ್ಟ್ ಜಲ್ದಿ ಎದ್ದು Rakhi habba ಕಟ್ಟಿ ಆ ಏನಾದ್ರು ಹೊರಗಡೆ ಗಂಡ್ ಮಕ್ಳು ಹೊರಗ್ ಹೋಗೋಕ್ಕಿಂತ ಮುಂಚೆಕ ಒಟ್ಟ ರಾಖಿ ಕಟ್ಟಿ ಹೋಗ್ಬೇಕಂತೇಳಿ ಅಂತಿದ್ರು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಾತ್ತೀವಿ ನಾವು, ಯಾಕಂದ್ರ ಈ ರೀತಿ ರಾಖಿ ಕಟ್ಟುದು. ಯಾಕಂದ್ರ ಯಾವಾಗಾರ ಒಂದ್ಸರಿ ಮಧ್ಯಾಹ್ನ ಕಟ್ಟಿದ್ರ ಅಯ್ಯೋ ಈ ಟೈಮಿಗೆ ರಾಖಿ ಕಟ್ಟೋದು ಅನ್ಸ್ಕೊಳ್ಳೋದಕ್ಕಿತ್ತು. ಹಂಗಾಗಿ ಬೆಳಗ್ಗೆನ ಆರ್ ಗಂಟೆ ಅಷ್ಟೊತ್ತಿಗೆ Rakhi habba ಮುಗಿದ್ ಹೋಗ್ಬಿಡ್ತಿತ್ತು. ಬಟ್ ಈ ಸರಿ ಒಂದ್ ರೀತಿ ಡಿಫ್ರೆಂಟ್ ಆಗೈತಿ, ಯಾಕಂದ್ರ ಟೈಮುನು ಚಲೋ ಐತ್ ನೋಡ್ರಿ. ಆ ಇವಾಗ ಇಲ್ಲಿ ಏನ್ ಕಟ್ಟಾತಾರ ನೋಡ್ರಿ ನಮ್ ತಮ್ಮನ್ ಮಕ್ಕಳದ್ ಇವ್ರಿಬ್ಬರ್ದು. Rakhi habba ಏನ ಅಂದ್ರೂನು ಹಬ್ಬ ಸಣ್ಣ ಮಕ್ಳು ಇದ್ದಾಗನ ಬಾಳ್ ಚಂದ ಕಾಣ್ಸುತ್ ನೋಡ್ರಿ. ಯಾಕಂದ್ರ ಆ ಒಂದ್ ರೀತಿ ಕ್ಯೂಟ್ ಕ್ಯೂಟ್ ಕಾಣಿಸ್ತಿರ್ತಾವಲ್ಲ ಮಕ್ಳು, ಹಂಗಾಗಿ ಅವ್ರ ಹಬ್ಬ ನೋಡಾಕನ ಒಂದ್ ಖುಷಿ ಆಕ್ಕಿರುತ್ತ. ಬಟ್ Rakhi habba ಬಂದಾಗ ಪ್ರತಿ ಸಲಾನು ಯಾರ್ದ ಒಂದ್ ಹೆಣ್ ಮಕ್ಳಿಗಾಗ್ಲಿ ಬಾಳ್ ವಿಶೇಷನ ಆಗಿರತ್ತ. ಯಾಕಂದ್ರ ಎಲ್ಲಾರ್ ಜೀವನದೊಳಗು ಏನೈತಿಲ್ಲ Rakhi habba ಅನ್ನೋದೊಂದು ದೊಡ್ಡ ಮಹತ್ವನ ಪಡ್ಕೊಂಡೈತಿ ಅಂತ ಹೇಳ್ಬೋದು ಎಲ್ಲಾ ಹೆಣ್ಮಕ್ಳ ಖುಷಿ ಒಳಗ. ಬಟ್ ನನ್ಗಾದ್ರೂನು ಒಂಚೂರ್ ಬೇಜಾರ್ ಇದ್ದೇ ಇರುತ್ತ. ಯಾಕಂದ್ರ ನನಗ ಹಬ್ಬ ಒಳಗ ಬೇಜಾರಾಗೋ ಹಬ್ಬ ಅಂತಂದ್ರ ಒಂದ್ Rakhi habba, ಇನ್ನೊಂದ್ ದೀಪಾವಳಿ ನೋಡ್ರಿ. ಯಾಕಂದ್ರ ಹೆಣ್ಮಕ್ಳ ಇಲ್ಲ ಅನ್ನೋ ಒಂದ್ ಉದ್ದೇಶಕ್ಕ ಆ ಈ ಎರಡು ಹಬ್ಬನ ಏನೈತಿಲ್ಲ ನಾನ್ ಅಷ್ಟ್ ಗ್ರ್ಯಾಂಡ್ ಆಗಿ ಮಾಡಲ್ಲ. ಬಟ್ ಹಂಗಂತ ಮಾಡ್ಲಾರ್ದನು ಇರಂಗಿಲ್ಲ. ಯಾಕಂದ್ರ ಅದೇನೋ ಹೇಳ್ತಾರ ಪಾಲಿಗ್ ಬಂದ್ ಪಂಚಾಮೃತ ಅಂತೇಳಿ, ಇರೋದನ್ನ ಇರ್ಲಾರ್ದನ್ನ ನೆನ್ಸ್ಕೊಂಡು ಇರೋ ಖುಷಿನ ಹಾಳ್ ಮಾಡ್ಕೋಬಾರ್ದು ಅಂತೇಳಿ ಯಾವ ರೀತಿ ಇರುತ್ತ ಆ ರೀತಿ ಬರುತ್ತೆ. ಬಟ್ ನಾವ್ ಹೆಂಗೆಂಗೆಲ್ಲ ಹಬ್ಬ ಆಚರಣೆ ಮಾಡ್ಕೊಂಡ್ ಹೋದಂಗಿಲ್ಲ, ಬಟ್ ಎಲ್ಲೋ ಒಂದ್ ಕಡೆ ನೆನಪಾಕಿರುತ್ತೆ ಆ ಮನಿಯೊಳಗ್ ಇರ್ಬೇಕಿತ್ತು ಅಂತೇಳಿ. ಬಟ್ ಈ ಒಂದ್ ಕೊರಗ್ ಏನೈತಲ್ಲ ಕೊನೆವರ್ಗು ಇರುತ್ ನೋಡ್ರಿ. ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಮಕ್ಳು ಈ ರಾಖಿ ಕಟ್ಟೋದ್ ನೋಡಾಕ ಒಂದ್ ಖುಷಿ ಆಕ್ಕಿರುತ್ತ. ಒಬ್ಬೊಬ್ರೆ ಈಗ ನೋಡ್ರಿ ಸೋನುಗ ಗಿಫ್ಟ್ ಕೊಡಾತನ ನಮ್ ತಮ್ಮನ್ ಮಗ. ಆ ರೊಕ್ಕ ಏನೈತ್ಲ ಹೆಂಗ್ ತೆಗೆದ್ ಕೊಡ್ಲಿ ಅಂತಾನ. ಅದಾದ್ಮೇಲೆ ಇಲ್ಲಿ ನೋಡ್ರಿ ಇನ್ನೊಂದ್ಸರಿ ಏನೈತಲ್ಲ ರಾಖಿ ಕಟ್ಟಾತಿದ್ರು. ಈ ಸರಿ ಎರಡೇ ಹುಡುಗರು ಇದ್ದವು ಅವ್ರ ಮನ್ಯಾಗ ಗಂಡ್ ಹುಡುಗರು. ಹಂಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಅವ್ರ ಅಕ್ಕ ತಂಗಿ ಅಂತೇಳಿ ಕಟ್ಟಾತಾರ. ಈ Rakhi habba ಪೂರ್ತಿಯಾಗಿ ನೋಡ್ರಿ ನಿಮಗೆಲ್ಲ ಸಣ್ಣರಿದ್ದೊತ್ನ್ಯಾಗ Rakhi habba ಅಂತ ಕೇಳಿದ ತಕ್ಷಣ ಏನ್ ಹೇಳ್ತಿದ್ರ ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಮನೆಯೊಳಗ ಒಂದ್ ಸ್ಟೋರಿ ಹೇಳ್ತಿದ್ರು, ಅದನ್ನ ನಾನ್ ಇವಾಗ ನಿಮ್ಗ್ ಹೇಳ್ತೀನಿ. ನಿಮ್ ಮನೆಯೊಳಗ ಮಕ್ಳು ಯಾರ ಕೇಳಿದ್ರ ನಿಮ್ಗೂ ಏನೈತಿಲ್ಲ ಈ ಸ್ಟೋರಿ ಏನೈತ್ ನೋಡ್ರಿ ಯೂಸ್ ಆಗತ್ತ. ನಾನ್ ಇವತ್ ಹೇಳ್ಬೇಕಂತ ಸ್ಟೋರಿ ಅಂದ್ ನೋಡ್ರಿ ಶ್ರೀಕೃಷ್ಣ ಮತ್ತು ದ್ರೌಪದಿ ಕತಿ ಹೇಳ್ತೀನಿ. ದ್ರೌಪದಿ ಯಾರಂತ ಎಲ್ಲಾರ್ಗಿ ಗೊತ್ತಿರುತ್ತ, ಪಂಚ ಪಾಂಡವರ ಪತ್ನಿ. ಒಂದ್ಸರಿ ಶ್ರೀಕೃಷ್ಣ ತಮ್ಮ ಸದರ್ಶ ಸುದರ್ಶನ ಚಕ್ರದಿಂದ ಶಿಶುಪಾಲನ ತಲಿ ಕತ್ತರಿಸ್ತಾನ. ಆ ಚಕ್ರನ ಹಿಂದಿ ಹಿಂದಕ್ಕ ಬರುವಾಗ ಆ ಶ್ರೀಕೃಷ್ಣನ ಬೆರಳಿಗೆ ತಾಗಿ ರಕ್ತ ಬರಾಕ್ ಸ್ಟಾರ್ಟ್ ಆಗತ್ತ. ಅಲ್ಲೇ ಇದ್ದ ದ್ರೌಪದಿ ತಾನ್ ಹುಟ್ಟಿದ್ದ ಸಿರಿ ಶರಗ್ ಹರಿದು ಕೃಷ್ಣನ್ ಕೈಗೆ ಕಟ್ತಾಳಂತ. ಕೃಷ್ಣ ಖುಷಿಯಾಗಿ ಅವತ್ತ ದ್ರೌಪದಿಯನ್ನ ತಂಗಿ ಅಂತ ಒಪ್ಕೊಳ್ತಾರ. ಆ ಮತ್ತ ಅವ್ರು ಹೇಳ್ತಾರ ಜೀವನ ಪೂರ್ತಿ ನಾನ್ ನಿನ್ನ ರಕ್ಷಣೆ ಮಾಡ್ತೀನಂತ. ಆ ಮುಂದ ಕೌರವರು ದ್ರೌಪದಿ ವಸ್ತ್ರಾಪಹರಣ ಮಾಡುವಾಗ ಶ್ರೀಕೃಷ್ಣ ದ್ರೌ ದ್ರೌಪದಿಗೆ ಸೀರೆಯನ್ನು ಕೊಟ್ಟು ಅವಳ ಮಾನಾನ ಕಾಪಾಡ್ತಾರ. ಅಂದ ಶ್ರೀಕೃಷ್ಣ ಕೈಯಿಂದ ಏನ ರಕ್ತ ಹರಿಯೋದನ್ನ ಆ ಕೆಳ ಬೀಳಲಂತ ತಡದ ದ್ರೌಪದಿಗೆ ಆ ಆ ದಿನಾನ ಏನೈತ್ ನೋಡ್ರಿ, ಆ ಶ್ರೀ Rakhi habba ಏನೋ ಸ್ಟಾರ್ಟ್ ಆಗತ್ತ, raksha Bandhan ಅಂತ ಹೇಳ್ತೀವಲ್ಲ ಸ್ಟಾರ್ಟ್ ಆಗತ್ತಂತ. ಹಂಗ ಪ್ರತಿ ವರ್ಷನೂ ಹೆಂಗ ಶ್ರೀಕೃಷ್ಣ ದ್ರೌಪದಿಗೆ ರಕ್ಷಣೆ ಆಗಿ ನಿಂತ್ನ, ಅದೇ ತರ ಒಬ್ಬ ತಂಗಿಗಾಗ್ಲಿ ಅಕ್ಕ ಆಗ್ಲಿ ಅವ್ರ ಹಿಂದ ಬೆನ್ನಿಂದ ಹುಟ್ಟಿದಂತ ತಮ್ಮ ಆಗ್ಲಿ ಅಣ್ಣ ಆಗ್ಲಿ ಪ್ರತಿಯೊಬ್ರು ರಕ್ಷಣೆ ಮಾಡ್ಬೇಕನ್ನೋ ಉದ್ದೇಶಕ್ಕ ಈ ರಾಖಿ ಹಬ್ಬನ ಸ್ಟಾರ್ಟ್ ಮಾಡ್ತಾರ. ಅದ್ರೊಳಗ raksha Bandhan ಅಂತ ಮುಂಚೆ ಎಲ್ಲ ಏನೈತ್ ನೋಡ್ರಿ, ಪ್ರತಿಯೊಬ್ರುನು ಒಂದ್ ಅಣ್ಣಗ್ ಬರೀ ಇದು ಬ ತಂಗಿಗ್ ಮಾತ್ರ ಅಲ್ಲ ಅಣ್ಣಂದಿರಿಗೂನು ಅಷ್ಟ. ಇವಾಗ ಏನ್ ನಾವ್ ಕಟ್ಟುವಂತ ದಾರ ದೇವ್ರ ಹತ್ರ ಬೇಡ್ಕೊಂಡು ಅದಕ್ಕೊಂದ್ ಆಶೀರ್ವಾದ ಪಡೆದು ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಈ ದಾರ ಅವ್ರಿಗೆ ರಕ್ಷೆ ಆಗಿರ್ಲಿ ಅಂತೇಳಿ, ಅವ್ರಿಗೆ ಯಾವ ರೀತಿ ರಕ್ಷೆ ಆಗಿರುತ್ತ ಅವ್ರು ಚೆನ್ನಾಗ್ ಏನ ಚಂದ ಇದ್ರ ಜೀವನದೊಳಗ ನಾವ್ ಚಂದ ಇರ್ತೀವಿ ಅನ್ನೋ ಉದ್ದೇಶಕ್ಕ ರಕ್ಷಾ ಬಂಧನ ಆಚರಣೆ ಮಾಡ್ತಾರ ನೋಡ್ರಿ. ನಿಮ್ ಕಡೆಯಿಂದ ಏನೈತ್ಲ ಯಾವ ರೀತಿ ಆಚರಣೆ ಮಾಡ್ತಾರ ನನಗ್ ಗೊತ್ತಿಲ್ಲ. ನಮ್ಗೆಲ್ಲಾ ಸಣ್ಣರಿದ್ದಾಗ ಕೇಳುವ ಹೊತ್ನ್ಯಾಗ ನಮಗ ಹೇಳುವಂತದ್ದು ಸ್ಟೋರಿ ಅಂದ್ರ ಏನೈತ್ ನೋಡ್ರಿ, ಇದಾಗ್ ಇದಾಗಿರುತ್ತ. ಆ ಅದೊಂಥರ ಖುಷಿ ಆಗಿರುತ್ತ. ಅದ್ರೊಳಗ ಇವಾಗ ಏನೈತ್ ಆ ಹೆಣ್ಮಕ್ಳಿಗೆ ಮದ್ವಿ ಅದ ಎಂತ ಆದ್ಮೇಲೆ ಆ ಹೆಣ್ಮಕ್ಳು ಸ್ವಲ್ಪ ದೂರನ ಆಗ್ಬಿಟ್ಟಿರ್ತ ನೋಡ್ರಿ, ಅವ್ರವ್ರ ಜೀವನಕ್ ಹತ್ರ ಆಗ್ಬಿಟ್ಟಿರ್ತಾರ. ಅವ ಅದ್ ರೀತಿ ಯೋಚನೆ ಮಾಡಿದ್ರೆ ನಾನೊಂದ್ ರೀತಿ ಲಕ್ಕಿ ಅಂತ ಹೇಳ್ಬೋದು. ಯಾಕಂದ್ರ ನನಗ್ ತವ್ರ ಮನಿ ಇಲ್ಲೇ ಐತಲ್ಲ, ಒಂದೇ ಊರಾಗ ಅದಾರ ಅಂತ ಹೇಳಿ. ಇಲ್ಲ ನೋಡ್ರಿ, ಹೆಣ್ಮಕ್ಳು ಇಲ್ಲ ಅನ್ನೋ ಒಂದ್ ಕೊರಗು ಒಂದ್ ಕಡೆ ಇದ್ರುನು ಒಂದ್ ಕಡೆ ಏನೈತಲ್ಲ ಅವಾಗ್ಲೇ ಕಟ್ಟಿದ್ಲಲ್ಲ ನನ್ ತ ಸಣ್ಣ ಮಗಗ ನಮ್ ತಮ್ಮನ ಹೆಂಡ್ತಿ. ಇವಾಗ ಏನೈತ್ ನೋಡ್ರಿ, ನಮ್ಮ ಮಕ್ಕಳದ್ Rakhi habba ಸ್ಟಾರ್ಟ್ ಆಯ್ತು. ನನ್ ಮಗ ಇಲ್ಲಿ ಏನದ ನೋಡ್ರಿ, ದೊಡ್ಡ ಮಗ ಪುಟ್ಟು, ಆ ನನ್ ಮಗಳಿಕ್ಕಿ ಇಬ್ರದ್ದು ಅವ್ರದ್ದು ಸಾಯಂಕಾಲ ಅಲ್ಲಿ ಎಲ್ಲಾ ಅವ್ವಾರ್ ಮನೇದ್ ಮುಗಿಸ್ಕೊಂಡ್ ಬಂದೆ. ಆಮೇಲೆ ಅವ್ರ ಅಕ್ಕ ಬಂದ್ಲು ಕಟ್ಟಾಕ ಅಂತೇಳಿ ನನ್ ಮಗ ದೊಡ್ಡವನ್ ಏನೈತ್ ನೋಡ್ರಿ Rakhi habba ಸ್ಟಾರ್ಟ್ ಆಯ್ತು. ಪ್ರತಿಯೊಂದ್ ಸಲ ಏನೈತ್ಲ ಖುಷಿ ಇರುತ್ತ. ಬಟ್ ಇವ್ರಿಗೆ ಏನಂದ್ರ ಇನ್ನೊಂದ್ಸಲ ನಾನ್ ಯಾರಿಗಿ ಈ ಸರಿ ಗಿಫ್ಟ್ ತಂದೇ ಇಲ್ಲ. ಹ್ಮ್ ಅದೊಂದ್ ರೀ ಗಿಫ್ಟ್ ಏನ್ ತರ್ಬೇಕ್ ಏನ್ ತರ್ಬೇಕಂತ ಹುಡ್ಕಿದ್ವಿ, ಬಟ್ ನಮಗ ಇಷ್ಟ ಆಗುವಂತ ಗಿಫ್ಟ್ ಯಾವ್ದು ಸಿಗ್ಲಿಲ್ಲ. ಸೊ ಹಂಗಾಗಿ ಏನಾದ್ರೂ ಕೊಟ್ಬಿಡೋಣ, ಮತ್ತ್ ಅವರೇ ಗಿಫ್ಟ್ ತಗೊಲಿ, ಯಾಕಂದ್ರ ಅವ್ರಿಗೆ ಇಷ್ಟ ಆಗತ್ತೆ ಇಲ್ಲ ಅಂತ ಅನ್ಕೊಂಡಿವಿ. ಆ ಅದು ಅಲ್ದೆ ಪುಟ್ಟಂದು ಕಾಲೇಜ್ ಸ್ವಲ್ಪ ಲೇಟ್ ಆಗಿ ಬರ್ತಾನ ನೋಡ್ರಿ, ಯಾಕಂದ್ರ ಏಳುವರೆ ಎಂಟು ಗಂಟೆ ಆಗತ್ತೆ ಕಾಲೇಜ್ ಮುಗಿಸ್ ಬರಟಿಗೆ. ಸೊ ಹಂಗಾಗಿ ಲೇಟ್ ಆಗಿ ಬಂದ. ಇವಾಗ ರಾಖಿ ಕಟ್ಟೋದ್ ಏನ್ ನೋಡ್ರಿ, ಪುಟ್ಟಂದ್ ರಾಖಿ ಕಟ್ಟೋದ್ ಮುಗ್ಸಿದ್ಲು. ಸದ್ಯಕ್ಕೆ ಈಗ ಪಜ್ಜು ಒಬ್ಬ ಅದನ, ಆ ಅವಂದೊಬ್ಬನ್ ಕಟ್ಟಿದ್ರ Rakhi habba ಏನೈತ್ಲ ಸೆಲೆಬ್ರೇಷನ್ ಮುಗಿದ್ ಹೋಗ್ಬಿಡುತ್ತ. ಆ, ಪ್ರತಿ ವರ್ಷ ನಾವು ಈ ಹಬ್ಬಕ್ಕೋಸ್ಕರ ಕಾಯ್ತಿರ್ತೀವಿ, ಬಟ್ ಸೆಲೆಬ್ರೇಷನ್ ಸಣ್ಣದಾಗೆ ಇದ್ರೂನು ಖುಷಿ ಏನೈತಲ್ಲ ದೊಡ್ಡದಾಗೆ ಇರುತ್ತ. ಸಿಂಪಲ್ ಆದಂತ Rakhi habba ನೀವ್ ಇಲ್ಲಿ ನೋಡಾತಿರ್ ನೋಡ್ರಿ. ಪುಟ್ಟಂದ್ ಮುಗಿದ್ಮೇಲೆ ನನ್ ಸಣ್ಣ ಮಗ ಏನೈತಲ್ಲ ರಾಖಿ ಕಟ್ಟಿಸ್ಕೊಳಕ್ ಕುಂತ. ಅವ್ರ ಟೈಮ್ ಆಗಿತ್ತು. ಆಮೇಲೆ ಹೇಳಾಕತ್ತಿದ್ವಿ ನಾವು ಬಿಟ್ಟು ಬರ್ತೀವಿ ಅಂತೇಳಿ. ಎಷ್ಟು ಮಕ್ಳ ಅಂತಂದ್ರುನು ಬೇರೆ ಮನ್ಯಾಗ ಇದ್ದಾಗ ಅವ್ರಿಗೊಂಥರ ಭಯ ಇರುತ್ ನೋಡ್ರಿ, ಮನಿಯೊಳಗ್ ಏನ್ ಅಂತಾರ ಅಂತೇಳಿ. ಇದ ಒಂದ್ ಕಾರಣಕ್ಕ ಮನಿ ಮಕ್ಳ ಅಂತೇಳಿ ಅನ್ನೋದ್ ಯಾಕಂದ್ರ ಮಿಸ್ ಮಾಡ್ತೀವಿ ಅನ್ನೋದು. ಆಮೇಲೆ ಆಕಿನೂ ಹೆದ್ರಾತಿದ್ಲು, ಟೈಮ್ ಆಗತ್ತ ಟೈಮ್ ಆಗತ್ತ ಅಂತ. ನಾನ್ ಹೇಳಿ ನಾವ್ ಹೇಳಿದ್ವಿ ಆಕಿ ಬಿಟ್ ಬರ್ತೀವಿ ಬೇಕಂದ್ರ ಟೆನ್ಷನ್ ತಗೋಬೇಡ ಅಂತೇಳಿ. ಆ ಇವನ್ ಒಬ್ಬಂದು Rakhi habba ಏನೈತ್ ನೋಡ್ರಿ ಮುಗಿದ್ರ ಮುಗೀತ.
ಮೊದ್ಲೆಲ್ಲಾ raksha Bandhan ಅಂದ್ರ ರೇಷ್ಮಿ ದಾರದಿಂದನ ಕಟ್ತಿದ್ರಂತ. ಅದು ಒಂದ.
ಆರೆಂಜ್ ಕಲರ್ ಮತ್ತೆ ಈ ರೆಡ್ ಕಲರ್ ದಾರ ಏನಿರ್ತ ನೋಡ್ರಿ, ರೇಷ್ಮಿ ದಾರಲಿಂತ್ರನ. ಅಂದ್ರ ಪ್ರತಿಯೊಬ್ರು ರಕ್ಷೆ ಆಗಿರ್ಲಿ ಹೊರಗಡೆ ಹೋದಾಗ. ಅದ್ರೊಳಗು ಗಂಡ್ ಮಕ್ಳ ಮೇನ್ ಅಂದ್ರ ಹೊರಗಡೆ ಹೇಗ್ ಬರೋ ಹೊತ್ನ್ಯಾಗ ಈ ದಾರನ ಪೂಜೆ ಮಾಡಿ ಅದೊಂದ್ ದೇವ್ರ ಆಶೀರ್ವಾದ ಇಟ್ಟು ಅಲ್ಲಿಂದ ಕಟ್ ಕಳಿಸಿದಾಗ ಇದು ನಿಮ್ ಸದಾ ಏನೈತಿಲ್ಲ ಕಾಯತ್ತ ರಕ್ಷೆ ಆಗಿ ಅಂತೇಳಿ ಕಟ್ತಿದ್ರಂತ.
ಬಟ್ ಇವಾಗಿನ ಕಾಲಕ್ಕೆ ಹಂಗಿಲ್ಲ ನೋಡ್ರಿ, ಎಲ್ಲಾ ಪ್ಲಾಸ್ಟಿಕ್ ಆಗಿ ಬಂದಿರ್ತಾವ. ಅದನ್ನು ನಾವು ಹುಡುಕ್ಬೇಕಾದ್ರ ಎಷ್ಟೋ ಸಲ ಹುಡುಕಿ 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 ತರ್ತೀವಿ ರಾಖಿನ. ಬಟ್ ಕಾಲ ಬದ್ಲಾದಂಗ ನಾವು ಬದ್ಲಾಗೋದೇನ್ ಹೊಸದಲ್ ನೋಡ್ರಿ, ಹೆಂಗಿರುತ್ತೆ. ಬಟ್ ಹಂಗಂತ ಹಬ್ಬನ ಯಾವ್ದು ಮುಗ್ಸಕ್ ಆಗಂಗಿಲ್ಲ. ನಮ್ ಸಿಂಪಲ್ ಆದಂತ Rakhi habba ಹಿಂಗಿತ್ ನೋಡ್ರಿ. ನಿಮಗೇನಾದ್ರೂ ಈ Rakhi habba raksha Bandhan ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.